ಚೈನಾದಿಂದ ಹಿಡಿದು ಅಮೆರಿಕದಿಂದ ಹಿಡಿದು ರಷ್ಯಾದಿಂದ ಹಿಡಿದು ಜಪಾನ್ವರೆಗೆ ಪ್ರತಿಯೊಬ್ಬರು how it is possible ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಯಾಕೆ ಹೇಳಿ? ನಿಮಗೆ ಅಧಿಕಾರ ಬೇಕು. ಪಾಕಿಸ್ತಾನದ ಕೈದಿಗಳನ್ನು, ನಮ್ಮ ಸೇನೆ ಹಿಡಿದಿಟ್ಟುಕೊಂಡಂಥ ಕೈದಿಗಳನ್ನು ಏಕಕಾಲದಲ್ಲಿ ಬಿಟ್ಟರು. ಅದೇ 53 ಜನ ಭಾರತದ ಸೈನಿಕರು ಪಾಕಿಸ್ತಾನದಲ್ಲಿದ್ದರು ಸೆರೆಯಲ್ಲಿ, ಅವರನ್ನು ಬಿಡಿಸಿದ್ರೇನು? ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಆಫೀಸರೇ ಅವರ ಆತ್ಮಕಥೆಯಲ್ಲಿ ಬರೆದಿದ್ದಾರೆ ಅವತ್ತು congress ಯಾವ ರೀತಿ ಕೈಜೋಡಿಸಿತ್ತು ಅನ್ನೋದನ್ನು. ಇದಕ್ಕಿಂತ ಹೆಚ್ಚು ಸಾಕ್ಷ್ಯ ಬೇಕೇನೋ? ಯಾವ ರೀತಿ ಅಲ್ಪಸಂಖ್ಯಾತರ ಒಂದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ತನ್ನ ಎಲ್ಲ ಆಡಳಿತ ಯಂತ್ರವನ್ನು ಆ ಕಡೆಗೆ ಮುಖ ಮಾಡಿ ತಿರುಗಿಸಿ ನಿಲ್ಲಿಸಿದೆ ಅನ್ನೋದರ ಬಗ್ಗೆ ಯಾರಿಗೂ ಸಂದೇಹ ಬೇಕಾಗಿಲ್ಲ. ಗಾವುದ ದೂರದಲ್ಲಿ ಕೆಲವೇ ಒಂದು ಅರ್ಧ ಮುಕ್ಕಾಲು 2 ಕಿಲೋಮೀಟರ್ ದೂರದಲ್ಲಿ NIA ಅವರನ್ನು ಬಂಧಿಸಿದಾಗ ಅವರನ್ನು ಈಗ ಭಯೋತ್ಪಾದಕರು ಅಂತ ಹೇಗೆ ಕರಿತೀರಿ ನೀವು ಅಂತ ಸ್ವತಃ ಗೃಹ ಸಚಿವ ಪರಮೇಶ್ವರ್ ಹೇಳಿದರು. ದುಷ್ಟತನಕ್ಕೆ ಇಳಿತೀರಿ ಹೊರತು ಜನಪ್ರಿಯವಾದಂಥ, ಜನಪರವಾದಂಥ, ಜನಮುಖಿಯಾದಂಥ ಏನು ಕೆಲಸವನ್ನು ಮಾಡಿದ್ದೀರಿ? BJP 10 ವರ್ಷದಲ್ಲಿ modi ಏನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಿಮ್ಮಂಥವ್ರು ಬೇಕಾಗಿಲ್ಲ. ನಮಸ್ತೆ, B Ganapathi news ಚಾನೆಲ್ಗೆ ಸ್ವಾಗತ. ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟದ ಘಟನೆ ಬೇರೆ ಬೇರೆ ರೀತಿಯ ಒಂದು ತಿರುವನ್ನು ಪಡ್ಕೊಳ್ತಾ ಇದೆ. ಕ್ಯಾಪ್ ಹಾಕ್ಕೊಂಡಿದ್ದ, ಮುಖಕ್ಕೆ ಮಾಸ್ಕ್ ಇತ್ತು, ಮತ್ತು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡಿದ್ರು. ಕೆಫೆಯ ಪಕ್ಕದ ಕಟ್ಟಡದಲ್ಲಿರುವಂಥ CC ಕ್ಯಾಮೆರಾದಲ್ಲಿ ಶಂಕಿತನ ಸ್ಪಷ್ಟ ಚಿತ್ರಣ ಗೊತ್ತಾಗಿದೆ. ಅಲ್ಲಿಂದ ಅವನು ಬಸ್ ಹತ್ತಿ ಮುಂದೆ ಪ್ರಯಾಣ ಮಾಡಿದ್ದನ್ನು ಕೂಡ ಕಂಡುಹಿಡಿಯಲಾಗಿದೆ. ಸಿದ್ದರಾಮಯ್ಯನವರು ಇದು ಈವರೆಗಿನ ತನಿಖೆಯಲ್ಲಿ ಭಯೋತ್ಪಾದಕ ಕೃತ್ಯವೇ ಅನ್ನುವ ಪ್ರಶ್ನೆಗೆ ನಮಗೆ ಉತ್ತರ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ. ಅದರ ಜೊತೆಗೆ DKಶಿ ಅವರು ಮಂಗಳೂರಿನ ಕುಕ್ಕರ್ ಬಾಂಬಿನ ಸ್ಫೋಟಕ್ಕೂ ಇಲ್ಲಿ ಬಳಸಿದ ವಸ್ತುಗಳಿಗೂ ಹೋಲಿಕೆ ಮಾಡಿದ ಪ್ರಾಥಮಿಕ ತನಿಖೆಯಲ್ಲಿ ಪೊಲೀಸ್ ಇಲಾಖೆ ಹೇಳುವ ಪ್ರಕಾರ ಸಾಮ್ಯತೆ ಇದೆ ಅಂತಲೂ ಕೂಡ ಹೇಳಿದ್ದಾರೆ. ಪರಮೇಶ್ವರ್ ನಾವು ಯಾವುದೇ ಕಾರಣಕ್ಕೂ ಇವರನ್ನು ಬಿಡುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಖಡಕ್ಕಾದ ಮಾತನ್ನು ಆಡಿದ್ದಾರೆ. ಇನ್ನು ಗಾಯಾಳುಗಳಿಗೂ ಚಿಕಿತ್ಸೆ ನಡೀತಾ ಇದೆ. ನಾಗಶ್ರೀ, ಶಂಕರ್, ಬಾಲಮುರಳಿ ಅವರಿಗೆ ಕಣ್ಣಿಗೆ ತೀವ್ರ ಏಟಾಗಿದೆ. ಅದರಲ್ಲೂ ನಾಗಶ್ರೀ ಅವರ ಕಣ್ಣು ಮತ್ತೆ ಅದು ಬೆಳಕನ್ನು ಕಾಣುವುದು ಬಹುತೇಕ ಸಂದೇಹ ಅನ್ನೋದು ಡಾಕ್ಟರ್ ಅಂಬೋಣ. ಅಂದರೆ ಒಂದು ರೀತಿಯಲ್ಲಿ ಲಘುವಾದಂಥ ಒಂದು ಬಾಂಬ್ ಸ್ಫೋಟ ಅಂತ ನಾವು ಭಾವಿಸಿದರೂ ಕೂಡ ಅಲ್ಲಿ ಆದಂಥ ಪರಿಣಾಮ ತುಂಬ ತೀವ್ರಗತಿಯಲ್ಲಿ ಆಗಿದೆ ಅನ್ನೋದಕ್ಕೆ ಈ ಗಾಯಾಳುಗಳು ಇನ್ನೂ ICUನಲ್ಲಿ ಚಿಕಿತ್ಸೆ ಪಡಿತಾ ಇರೋದು ಸಾಕ್ಷಿ. ಆದರೆ ದುರಂತ ಏನು?
ಈ ಪ್ರಕರಣದ ದುರಂತ ಏನು, ಅಥವಾ ಇಂಥ ಪ್ರಕರಣದ ದುರಂತ ಏನು? ಯಾಕೆ ಅಂತಂದರೆ, ಇದೇ congress ಸರ್ಕಾರ ಇವತ್ತು ಯಾವ ರೀತಿ ಅಲ್ಪಸಂಖ್ಯಾತರ ಒಂದು ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ ತನ್ನ ಎಲ್ಲ ಆಡಳಿತ ಯಂತ್ರವನ್ನು ಆ ಕಡೆಗೆ ಮುಖ ಮಾಡಿ ತಿರುಗಿಸಿ ನಿಲ್ಲಿಸಿದೆ ಅನ್ನೋದರ ಬಗ್ಗೆ ಯಾರಿಗೂ ಸಂದೇಹ ಬೇಕಾಗಿಲ್ಲ. ಅವರ ಪ್ರತಿಯೊಂದು ಹೆಜ್ಜೆ ಅದು ತುಷ್ಟೀಕರಣ ರಾಜಕಾರಣ ಮತ್ತು ವೋಟ್ ಬ್ಯಾಂಕಿನ ರಾಜಕಾರಣದ ಆವುಟವಾಗಿಯೇ ಕಾಣುತ್ತೆ ಅನ್ನೋದನ್ನು ನಾವು ಹುಡುಕಬೇಕಾಗಿಲ್ಲ ಅಂತ ಅವರೇ ನಮಗೆ ಎಲ್ಲವನ್ನು ತೋರಿಸಿ ತೋರಿಸಿ ಕೊಡ್ತಾ ಇದ್ದಾರೆ. ನಾವು ಹಿಂದೂಗಳ, ಬಹುಸಂಖ್ಯಾತ ಹಿಂದೂಗಳ ಪರವಾಗಿ ಇಲ್ಲ, ನಾವು ಮುಸ್ಲಿಮರ ಪರವಾಗಿಯೇ ಕೆಲಸ ಮಾಡೋದು, ನಾವು ಅವರ ಪರವಾಗಿಯೇ ನಾವಿದ್ದೇವೆ. ಯಾಕೆ ಅಂತಂದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದನ್ನು ತನಿಖೆ ತನಿಖೆ ಅನ್ನುವಂಥ ಹೆಸರಿನಲ್ಲಿ ಎಷ್ಟು ದಿನ ಆಯಿತು? FSL report ಗುರುವಾರವೇ ಬಂದಿದೆ. ಅದರಲ್ಲಿ ಅದು ತಿರುಚಿದ ವಿಡಿಯೋ ಅಲ್ಲವೇ ಅಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಹೇಳಿದ್ದು ಸತ್ಯ ಅನ್ನುವಂಥ ಒಂದು ರಿಪೋರ್ಟ್ ಕೂಡ ಅದು ಸಾರ್ವಜನಿಕರಿಗೆ ಅಧಿಕೃತವಾಗಿ ಇವತ್ತಿನವರೆಗೆ ಬಿಡುಗಡೆ ಆಗಿಲ್ಲ. ಆದರೂ ಜನರಿಗೆ ಸತ್ಯ ಗೊತ್ತಾಗಿದೆ. ಅದರಲ್ಲೂ ಏನು 25 ಜನರನ್ನ ಬೆಂಬಲಿಗರನ್ನ ಕರೆದುಕೊಂಡಂತ ನಾಸೀರ್ ಅವರ ಈ ಕೃತ್ಯಕ್ಕೆ ಸ್ವತಃ ಮುಖ್ಯಮಂತ್ರಿಯವರೇ ಬೈದಿದ್ದಾರೆ, ಮುಖ್ಯಮಂತ್ರಿಯವರೇ ಗರಂ ಆಗಿದ್ದಾರೆ. ಮುಖ್ಯಮಂತ್ರಿಯವರೇ ಯಾಕೆ ಇಷ್ಟು ಜನರನ್ನು ಬಿಟ್ರಿ ಒಳಗೆ ಅನ್ನುವಂಥ ಮಾತನ್ನು ಕೇಳಿದ್ದಾರೆ. ಆದರೆ ಅದರಲ್ಲಿ ಒಂದು 2 ಜನ 3 ಜನ ಹಿಂದೂಗಳ ಹೆಸರು ಇತ್ತು. ನಾನು ಇದನ್ನು ಹಿಂದೆ ಹೇಳಿದ್ದೆ ನಿಮಗೆ. ಈಗ ಈ ಇಡೀ FSL ರಿಪೋರ್ಟನ್ನು ಇಟ್ಕೊಂಡು ಧ್ವನಿ ಪರೀಕ್ಷೆಯ ಹೆಸರಿನಲ್ಲಿ ಆ ಹಿಂದೂಗಳ ಮೇಲೆ ಈ ಪ್ರಕರಣದ ಗೂಬೆ ಕೂರಿಸುವಂಥ ಕೆಲಸವನ್ನ ಸ್ವತಃ ಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಆಗ್ತಾ ಇದೆ ಅನ್ನುವಂಥ ಸ್ಫೋಟಕ ವಿಚಾರವು ಚರ್ಚೆಗೆ ಬಂದಿದೆ. ಅಂದರೆ ನೀವು ಸತ್ಯವನ್ನು ಕೂಡ ಮರೆಮಾಚ್ತೀರಿ, ವಾಸ್ತವವನ್ನು ಮರೆಮಾಚ್ತೀರಿ, ಆದರೆ ಶತಾಯ ಗತಾಯ ಅವರನ್ನು ರಕ್ಷಿಸುವುದು ನಿಮ್ಮ ಅಜೆಂಡಾ. ಅದಕ್ಕೆ ತಕ್ಕಾಗಿ ನಿಮ್ಮ ಸಚಿವರು ಬಾಯಿಗೆ ಬಂದಾಗ ಮಾತಾಡ್ತಾರೆ. ಅವರ ಕ್ಷೇತ್ರದಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವ ಪ್ರಶ್ನೆಗೆ ಕೇಳಿದ್ರೆ ಉತ್ತರ ಇಲ್ಲ. ಉತ್ತರ ಕನ್ನಡದ ಮೂಲದಿಂದ ಬಂದವನು ನಾನು. ಇದೇ ಮೀನುಗಾರಿಕಾ ಸಚಿವ ನಿನ್ನೆ ನಾಲಿಗೆ ಹರಿಬಿಟ್ಟಿದ್ದಾರೆ, ಉದ್ದಟತನದ ಮಾತಾಡಿದ್ದಾರೆ. ಅವರನ್ನು ಅರೆಸ್ಟ್ ಮಾಡಬೇಕು ಒಂದು ಅರ್ಥದಲ್ಲಿ. ಯಾಕೆಂದ್ರೆ ಇದು ರಾಷ್ಟ್ರೀಯತೆಯ ಪ್ರಶ್ನೆ, ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. ಇದೇ ಶಿವಕುಮಾರ್ ಅವರು ಏನು ಹೇಳಿದ್ದಾರೆ, ಒಂದು ಕಾಲದಲ್ಲಿ 2022ರಲ್ಲಿ BJP ಅಧಿಕಾರದಲ್ಲಿತ್ತು, ಕುಕ್ಕರ್ ಬಾಂಬ್ ಸ್ಫೋಟ ಆಯಿತು ಮಂಗಳೂರಿನಲ್ಲಿ. ಆವಾಗ ಏನು ಹೇಳಿದ್ರು, ಅದೊಂದು ಯಕ್ಕಶ್ಚಿತ ಕೆಲಸ, ಅದರ ಬಗ್ಗೆ ಅಷ್ಟೆಲ್ಲ ಗಂಭೀರವಾಗಿ ಗಮನಿಸಬೇಕಾದ ಅಗತ್ಯ ಇಲ್ಲ ಅಂತಂದರು. ಇದೇ ಬಾಂಗ್ಲಾ ಮೂಲದ ವಲಸಿಗರು ಭಯೋತ್ಪಾದಕ ಚಟುವಟಿಕೆಯಲ್ಲಿ ನಮ್ಮ ಶಕ್ತಿಸೌಧದ, ಜನದೇಗುಲದ, ವಿಧಾನಸೌಧದ ಕೆಲವೇ ಗಾವುದ ದೂರದಲ್ಲಿ, ಕೆಲವೇ ಒಂದು ಅರ್ಧ ಮುಕ್ಕಾಲು 2 ಕಿಲೋಮೀಟರ್ ದೂರದಲ್ಲಿ NIA ಅವರನ್ನು ಬಂಧಿಸಿದಾಗ ಅವರನ್ನು ಈಗ ಭಯೋತ್ಪಾದಕರು ಅಂತ ಹೇಗೆ ಕರಿತೀರಿ ನೀವು ಅಂತ ಸ್ವತಃ ಗೃಹ ಸಚಿವ ಪರಮೇಶ್ವರ್ ಹೇಳಿದರು. ಅಂದರೆ ಕೇವಲ ನಿಮಗೆ ನಿಮ್ಮ ಅಜೆಂಡಾ ಏನು? ಅದು ರಾಷ್ಟ್ರೀಯ ದ್ರೋಹ ಆಗಲಿ, ರಾಷ್ಟ್ರೀಯ ಭದ್ರತೆಗೆ ಕೊರದ ಕನ್ನ ಆಗಲಿ, ಏನು ಬೇಕಾದ್ರೂ ಆಗಲಿ, ಬೇಕಾದ್ರೆ ರಾಜ್ಯದಲ್ಲಿ ಅಭದ್ರತೆ ತಾಂಡವಾಡಲಿ, ಇವೆಲ್ಲದರ ಈ 9 ತಿಂಗಳಲ್ಲಿ ನೀವು ಕಾನೂನಿನ ಸುವ್ಯವಸ್ಥೆಯನ್ನು ಎಷ್ಟರ ಮಟ್ಟಿಗೆ ಭದ್ರವಾಗಿ ಕಾಪಾಡಿದ್ದೀರಿ? ಎದೆಮುಟ್ಟಿ ಹೇಳಿ. ಪ್ರತಿಯೊಂದು ಪ್ರಕರಣದಲ್ಲಿ ಸೋಲನ್ನು ಕಂಡಿದ್ದೀರಿ, ಪ್ರತಿಯೊಂದು ಪ್ರಕರಣವನ್ನು ಮುಚ್ಚಿ ಹಾಕುವ ಕೆಲಸವನ್ನು ಮಾಡಿದ್ದೀರಿ, ಪ್ರತಿಯೊಂದು ಪ್ರಕರಣವನ್ನು ರಾಜಕೀಕರಣಗೊಳಿಸುವ ಕೆಲಸ ಮಾಡಿದ್ದೀರಿ. ಅಲ್ಪಸಂಖ್ಯಾತರು ಅನ್ನುವ ಕಾರಣಕ್ಕಾಗಿ ಅವರಿಗೆ ತುಷ್ಟೀಕರಣದ ಹೆಸರಿನಲ್ಲಿ ವೋಟ್ ಬ್ಯಾಂಕಿನ ರಾಜಕಾರಣಕ್ಕಾಗಿ 24ರ ಎಲೆಕ್ಷನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡು ಏನು ಮಾಡ್ತಿದ್ದೀರಿ? ಅವರನ್ನು ರಕ್ಷಿಸ್ತೀರಿ, ಕಾನೂನಿನ ಮೂಲಕ ರಕ್ಷಿಸ್ತೀರಿ, ರಾಜಕೀಯದ ಅಸ್ತ್ರಶಸ್ತ್ರಗಳ ಮೂಲಕ ರಕ್ಷಿಸ್ತೀರಿ. ಬಲಾಢ್ಯವಾದಂಥ 136 ಸೀಟನ್ನು ಗೆದ್ದು ಬಂದಿದ್ದೇವೆ ಅನ್ನುವ ಕಾರಣಕ್ಕಾಗಿ ಅವರ ಕೃಪಾಪೋಷಿತ ಈ ಸರ್ಕಾರ ಅನ್ನುವಂಥ ನೆಲೆಯನ್ನು ಸಾರ್ವಜನಿಕವಾಗಿ ಘೋಷಿಸ್ತೀರಿ. ನಿಮ್ಮ ರಾಜಕೀಯ ಅಜೆಂಡವನ್ನು ಮೊದಲ ಬಾರಿಗೆ ಸಿದ್ದರಾಮಯ್ಯನವರು ಎರಡನೇ ಬಾರಿ ಅಧಿಕಾರಕ್ಕೆ ಬಂದಾಗ ಮೊದಲನೇ ಬಾರಿಗೆ ಈ ರೀತಿಯ ವರ್ತನೆ ಇಷ್ಟು ಪುಂಡಾಟಿಕೆ ಗೊತ್ತಾಗಲಿಲ್ಲ ನಮಗೆ, ಇರಲಿಲ್ಲ ಅದು. ಈ ರೀತಿ ಅವರ ವರ್ತನೆ ಹಿಂದಿನ ಅವರ ಅವಧಿಯಲ್ಲಿ ಕಂಡಿಲ್ಲ ನಾವು. ಆದರೆ ಈ ಸಾರಿ ಏನಾಗಿದೆ ಅಂತಂದರೆ, ಯಾವುದೇ ಪ್ರಕರಣ ಆಗಲಿ ಅದನ್ನು ಸಂಪೂರ್ಣವಾಗಿ ತುಷ್ಟೀಕರಣದ ರಾಜಕಾರಣದ ಕೊಡೆಯಲ್ಲಿ ಬಚ್ಚಿಡುವ ಮುಚ್ಚಿಡುವ ರಾಷ್ಟ್ರದ್ರೋಹ ನಡೀತಾ ಇದೆ. ರಾಜ್ಯ ಇನ್ನೇನು ಎದುರಿಸ್ಲಿಕ್ಕಿದೆಯೋ ಗೊತ್ತಿಲ್ಲ. ಅದರ ಮಧ್ಯೆ ಮಂಕಾಳ ವೈದ್ಯನಂತ ಒಬ್ಬ ಅಪ್ರಬುದ್ಧ ರಾಜಕಾರಣಿ ದೇಶದ್ರೋಹದ ಮಾತನಾಡ್ತಾರೆ. ಏನಾಡ್ತಾರೆ ಅವರು? ಬಾಂಬ್ ಸ್ಫೋಟ ಆಗಿದೆ, ಗಾಯಾಳುಗಳು ಇನ್ನೂ ಚಿಕಿತ್ಸೆ ಪಡಿತಾ ಇದ್ದಾರೆ, ತನಿಖೆ ನಡೀತಾ ಇದೆ, ಅದನ್ನು CCB ಅವ್ರಿಗೆ ವಹಿಸಲಾಗಿದೆ, NIAಗೆ ವಹಿಸಬೇಕು ಅಂತ ಆಗ್ರಹ ನಡೀತಾ ಇದೆ. ಎಲೆಕ್ಷನ್ನಿನ ಸಂದರ್ಭ, ಈಗ ಒಂದು ಲಘುವಾದಂಥ ಒಂದು ಸ್ಫೋಟ ಇರಬಹುದು, ಇನ್ನು ಮುಂದೆ ಇದೇ ಜನಗಳು ಇವರದೇ ಸಂಘಟನೆ ಇನ್ನು ಏನೇನೆಲ್ಲ ಪ್ಲ್ಯಾನ್ ಮಾಡಿದೆ ಅನ್ನುವಂಥದ್ದು ಭಯಾನಕವಾಗಿದೆ. ಅದರ ನಿರೀಕ್ಷೆ ಇದು ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕುಕ್ಕರ್ನ ಬ್ಲಾಸ್ಟಿನ ಪ್ರಕರಣದಲ್ಲಿ NIA ತನಿಖೆಯಿಂದ ಬಂದಂಥ ಸತ್ಯ ಏನು? ಇಡೀ ದೇಶವೇ ಬೆರಗುಗೊಳ್ಳುವಂಥ, ಸ್ತಂಭೀಭೂತಗೊಳ್ಳುವಂಥ ಸತ್ಯ.
ಅದು ಮಂಗಳೂರಲ್ಲಿ ನಡೆದಿದೆ, ಇವರ ಕ್ಷೇತ್ರ ಇರೋದು ಭಟ್ಕಳದಲ್ಲಿ. ಇವರಿಗೇನು ಕಿವಿ ಕಣ್ಣು ವರ್ಕ್ ಆಗ್ತಾ ಇಲ್ವಾ? ಮತಿಭ್ರಮಣೆ ಆಗಿದೆಯಾ? ಏನು ಹೇಳ್ತೀರಿ? BJPಯವರೇ ಬಾಂಬನ್ನು ಸ್ಫೋಟಿಸಿರ್ಬೋದು. ಅವರು ಎಲೆಕ್ಷನ್ಗೋಸ್ಕರ ಏನು ಬೇಕಾದ್ರೂ ಮಾಡ್ತಾರೆ. ಅವರಿಗೆ ಅಭಿವೃದ್ಧಿ ರಾಜಕೀಯದ ಅಜೆಂಡಾ ಇಲ್ಲ. ಅಭಿವೃದ್ಧಿ ಅನ್ನೋದು ಏನ್ರಿ ಗೊತ್ತು ನಿಮಗೆ? 2 ಸಾರಿ ಅಧಿಕಾರಕ್ಕೆ ಬಂದಿದ್ದೀರಿ, ಮರಳು ದಂಧೆ ಇತ್ಯಾದಿ ಅದರಲ್ಲೆಲ್ಲ ಶಾಮೀಲಾಗಿದ್ದೀರಿ ಅಂತ ಅಲ್ಲಿ ಸ್ಥಳೀಯ ಮಾಧ್ಯಮಗಳು ಮತ್ತು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಒಂದು ನಯಾ ಪೈಸೆ ಕೆಲಸವನ್ನ ಮಾಡಿಲ್ಲ, ಅಭಿವೃದ್ಧಿಯ ಕೆಲಸವನ್ನ. ಒಂದು ಆಸ್ಪತ್ರೆ ತರಲಿಕ್ಕಾಗಿಲ್ಲ ನಿಮಗೆ, ಒಂದು ವಿಶ್ವವಿದ್ಯಾನಿಲಯ ತರಲಿಕ್ಕಾಗಿಲ್ಲ. ಕೇಂದ್ರ ಸರ್ಕಾರದೊಟ್ಟಿಗೆ ಒಂದಿಷ್ಟು ಮಾತುಕತೆಯನ್ನು ಮಾಡಿ ಒಂದು ಏರ್ಪೋರ್ಟನ್ನು ತರಲಿಕ್ಕಾಗಲಿಲ್ಲ, ಒಂದು ರೋಡನ್ನು ಸರಿ ಮಾಡಲಿಕ್ಕಾಗೋದಿಲ್ಲ. ಏನು ಮಾಡಿದ್ದೀರಿ ಮಂಕಾಳ ವೈದ್ಯರೇ? ಏನು ಮಾಡಿದ್ದೀರಿ? ಒಂದು ಮೀನುಗಾರ ಸಮಾಜದ ಸಶಕ್ತ ಸಮಾಜದ ಪ್ರತಿನಿಧಿಯಾಗಿ 2 ಬಾರಿ ಅಧಿಕಾರಕ್ಕೆ ಬಂದ್ರಿ ನೀವು. ಆದರೆ ನಿಮ್ಮ ಸಾಧನೆ ಏನು? ನೀವು ಜನರಿಗೆ ಏನು ಮಾಡಿದ್ದೀರಿ? ಕೊಟ್ಟ ಮಾತನ್ನು ಎಷ್ಟು ಉಳಿಸ್ಕೊಂಡಿದ್ದೀರಿ? ಪಕ್ಷೇತರಾಗಿ ಅಧಿಕಾರಕ್ಕೆ ಅಲ್ಲಿ ಆರಿಸಿ ಬಂದಾಗ ಒಂದಿಷ್ಟು ಚಲನಶೀಲವಾಗಿ ಕಂಡದ್ದು ಬಿಟ್ಟರೆ, ಈಗ ಮೀನುಗಾರಿಕಾ ಸಚಿವರಾಗಿ ಅಪ್ರಬುದ್ಧ ಹೇಳಿಕೆ, ರಾಷ್ಟ್ರದ್ರೋಹದ ಹೇಳಿಕೆ, ಎಲ್ಲವನ್ನು ರಾಜಕೀಯಗೊಳಿಸುವಂಥ ದುಷ್ಟತನಕ್ಕೆ ಇಳಿತೀರಿ ಹೊರತು ಜನಪ್ರಿಯವಾದಂಥ, ಜನಪರವಾದಂಥ, ಜನಮುಖಿಯಾದಂಥ ಏನು ಕೆಲಸವನ್ನು ಮಾಡಿದ್ದೀರಿ? BJP 10 ವರ್ಷದಲ್ಲಿ ಮೋದಿಯವರು ಏನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಿಮ್ಮಂಥವ್ರು ಬೇಕಾಗಿಲ್ಲ. ನಿರಂತರವಾಗಿ 7% GDP, ಅದು ಈಗ 8.3% ಬಂದಿದೆ. ನಮ್ಮ ನೀತಿ ಆಯೋಗ ಹೇಳಿತು ಈ ದೇಶದ ಬಡತನ 5% ಇಳಿದಿದೆ ಅಂತ. ಅದೇ ಈಗ ಅಮೆರಿಕ ಹೇಳ್ತಾ ಇದೆ. ಏನು ನಮ್ಮದು, ನಮ್ಮ ದೇಶದವರು ಹೇಳ್ತಾ ಇದ್ದದಲ್ಲ, ಇದು ಅಮೆರಿಕದ ಆರ್ಥಿಕ ತಜ್ಞರು ಬ್ರೂಕಿಂಗ್ಸ್ ಅಲ್ಲಿ ಬರೆದಿದ್ದಾರೆ. ಏನು ಕಿವಿಗೊಟ್ಟು ಕೇಳಿ. ಅದೇ ದರಿದ್ರ 15 ಲಕ್ಷ 15 ಲಕ್ಷ ಹೇಳ್ತೀರಲ್ಲ, ಮಾನಸಿಕ ಅಸ್ವಸ್ಥರ ಹಾಗೆ. ಮೋದಿಯವರ ಸ್ಪೀಚನ್ನು ಇನ್ನೊಮ್ಮೆ ಕೇಳ್ಕೊಳ್ಳಿ, ಏನು ಹೇಳಿದ್ದಾರೆ ಅಂತ. ಅಲ್ಲಿ ಹೋಗಿ 15 ಲಕ್ಷ ತರಬೇಕಾಗಿಲ್ಲ. ಇತ್ತೀಚೆಗೆ ನಿಮ್ಮದು ಈಶಾನ್ಯ ರಾಜ್ಯಗಳಲ್ಲಿ, ಮಹಾರಾಷ್ಟ್ರದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಇಡಿ ರೈಡ್ ಆದಾಗ ಕಾಂಗ್ರೆಸ್ಸಿಗರ ಹತ್ರ ಯಾವ್ಯಾವ ಲೆವೆಲ್ಗೆ ದುಡ್ಡಿದೆ ಅನ್ನೋದನ್ನ ದೇಶ ಕಂಡಿದೆ. ಮಂಕಾಳ ವೈದ್ಯರೇ, ನೀವು ಉತ್ತರ ಕನ್ನಡದಲ್ಲಿದ್ದೀರಿ, ಹಿಂದುಳಿದಿದ್ದೀರಿ. ಹಿಂದುಳಿದ ಅವರನ್ನ ಹಿಂದುಳಿಲಿಕ್ಕೆಗೆ ಮುಂದು ಮಾಡಿ ತಾವು ಸಶಕ್ತರಾಗಿ ಸರ್ಕಾರದ ಅನುದಾನ ಬರದೇ ಇದ್ರೆ ನಾನು ನನ್ನ ಕೈಯಿಂದ ದುಡ್ಡು ಹಾಕಿ ನಾನು ಜನಕ್ಕೆ ಹಿತವಾಗುವಂಥ ಕೆಲಸ ಮಾಡ್ತೇನೆ ಅಂತ ನೀವು ಸಾರ್ವಜನಿಕವಾಗಿ ಹೇಳ್ತಿರಲ್ಲ, ಎಲ್ಲಿಂದ ದುಡ್ಡು ನಿಮಗೆ? ಕೊಡಿ ಅದರ ಲೆಕ್ಕನ. ಏನು ಹುಟ್ಟ ಶ್ರೀಮಂತರ ನೀವು? ಗೋಲ್ಡ್ ಸ್ಪೂನ್ ಹಿಡ್ಕೊಂಡು ಹುಟ್ಟಿದ್ದೀರಾ? ಸಿಕ್ಕಾಬಟ್ಟೆ ದುಡ್ಡಿಟ್ಕೊಂಡು ರಾಜಕೀಯಕ್ಕೆ ಬಂದಿದ್ದೀರೇನು? ಎಲ್ಲಿಂದ ದುಡ್ಡು ತರ್ತೀರಿ ಹಾಗಾದ್ರೆ? ಸಾರ್ವಜನಿಕ ಜೀವನಕ್ಕೆ ಸರ್ಕಾರ ಅನುದಾನ ಕೊಡದೇ ಇದ್ರೆ ನಾನು ಕೆಲಸ ಮಾಡಿಸ್ತೇನೆ ಅಂತಿಲ್ಲ, ಹೇಗೆ?
ಯಾವ ರೀತಿ ಕೊಡಿ ಅದಕ್ಕೆ ಲೆಕ್ಕಾಚಾರನ? 15 ಲಕ್ಷವನ್ನ ಅಕೌಂಟ್ಸ್ಗೆ ಹಾಕ್ತೇನೆ ಅಂತ ಹೇಳಿದ್ರ modi, ಅಥವಾ ಅಲ್ಲಿಂದ ದುಡ್ಡು ತಂದ್ರೆ 15 ಲಕ್ಷ ಪರ್ ಹೆಡ್ ಒಬ್ಬೊಬ್ಬರಿಗೆ ಬರಬಹುದು, ಅದನ್ನು ತರುವ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತೀರಿ. ಅವರು ಅದನ್ನು ಹೇಳಿದ್ದು. ನೀವೇನು ಹೇಳ್ತಿದ್ದೀರಿ? ನಿಮಗೆ ಸುಳ್ಳನ್ನು ಸತ್ಯ ಮಾಡುವಂಥ ಒಂದು ರೋಗ ಬಡಿದಿದೆ congress ಇಗೆ. ಆದರೆ ಜನ ಎಚ್ಚರಗೊಂಡಿದ್ದಾರೆ, ಜನ ಮರಳರಲ್ಲ. ನೀವು ತೆರಿಗೆ ವಂಚನೆ ಆಗಿದೆ ಅಂತ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿದರೂ ಕೂಡ ದೇಶ ನಂಬಿಲ್ಲ. ತೆರಿಗೆ ಯಾವ ಲೆವೆಲಲ್ಲಿ ಕರ್ನಾಟಕಕ್ಕೆ ಬರ್ತಾ ಇದೆ, ಕೊಡ್ತಾ ಇದೆ, ಅದಕ್ಕೇನು ಕ್ರಮ ಇದೆ, ಅದಕ್ಕೊಂದು ರೀತಿ ರಿವಾಜು ಇದೆ ಸಾಂವಿಧಾನಿಕವಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ, ಅದು ಸಾಮಾನ್ಯರಿಗೂ ಅರ್ಥ ಆಗಿದೆ. ತನಿಖೆಯ ಹಂತದಲ್ಲಿದೆ, ತನಿಖೆ ಮುಂದುವರೆದಿದೆ. ಸ್ವತಃ DKಶಿ ಅವರೇ ಒಪ್ಕೊಂಡಿದ್ದಾರೆ ಕುಕ್ಕರ್ ಬಾಂಬ್ ಮಾದರಿಯಲ್ಲಿದೆ ಇದು ಅಂತ. ಇಂಥ ಸಂದರ್ಭದಲ್ಲಿ ನಿಮ್ಮಂಥವರ ಹೇಳಿಕೆ ಏನನ್ನು ಸೂಚಿಸ್ತದೆ? ಹಾಗಾದರೆ 2022ರಲ್ಲಿ ಮಂಗಳೂರಿನಲ್ಲಿ ಕುಕ್ಕರ್ ಬಾಂಬ್ ಸ್ಫೋಟ ಆದಾಗ BJP ಅಧಿಕಾರದಲ್ಲಿತ್ತು, ನೀವು ಅಧಿಕಾರ ಶೂನ್ಯದಲ್ಲಿದ್ರಿ. ನೀವು ಅಧಿಕಾರಕ್ಕೆ ಬರಲಿಕ್ಕೆ ಅಂತಲೇ ಸಾಮಾಜಿಕವಾಗಿ ಇಂಥ ಒಂದು ಕ್ಷೋಭೆಯನ್ನು ಹುಟ್ಟಾಕ್ತಾ ಇದ್ದೀರಿ, congress ಏ ಅದನ್ನು ಮಾಡಿತ್ತು ಅಂತ ಯಾರಾದರೂ ಹೇಳಿದರೆ ಅದಕ್ಕೆ ಎಷ್ಟು ತರ್ಕ ಇರ್ತಿತ್ತು? ಒಂದು ಮಾತಿಗೆ ತರ್ಕ ಇರಬೇಕು, ಎಲ್ಲವನ್ನು ರಾಜಕೀಯ ಮಾಡಬೇಡಿ. ಇದು ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ, ರಾಷ್ಟ್ರದ್ರೋಹದ ಪ್ರಶ್ನೆ. ನಿಮ್ಮ congress ಇನವರು ಇದೇ ಜನತಂತ್ರ ವ್ಯವಸ್ಥೆಯ ದೇಗುಲ ಇದು ವಿಧಾನಸೌಧ, ಅಲ್ಲೇ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿದಂಥ ರಾಷ್ಟ್ರದ್ರೋಹಿಗಳು, ನಿಮಗೆ ಯಾವ ನೈತಿಕತೆ ಇದೆ? ಪುಲ್ವಾಮಾ ಅದು ಇದು ಅಂತ ಬೊಗಳ್ತೀರಿ, ಎಲ್ಲದಕ್ಕೂ ಪಾಕಿಸ್ತಾನ ಸಾಕ್ಷಿ ಕೊಟ್ಟಿದೆ. ಮಾಧ್ಯಮವನ್ನು ಗಮನಿಸಿದ್ದೀರೇನು ಇವತ್ತೇನಾಗಿದೆ ಅಂತ? ಅಜಂ ಚೀಮಾ 2000 ಅಜಂ ಚೀಮಾ 26/11 ಗೊತ್ತಿದೆಯಲ್ಲ, ನಿಮ್ಮದೇ ಸರ್ಕಾರ ಇತ್ತು congress. ಅವತ್ತಿಂದ ಏನೇನು ಕತೆ ಆಗಿದೆ ಅಂತ ಇಡೀ ಚರಿತ್ರೆಯಲ್ಲಿ ದಾಖಲಾಗಿದೆ. ಕಸಬು 3 ದಿನ ಮೊದಲೇ ಬಂದು ಇಡೀಯದಾಗಿ ಅದ್ಭುತವಾಗಿ ಓಡಾಡ್ಕೊಂಡು ಹೋದದ್ದು ಕೂಡ ಸಾಕ್ಷ್ಯ ಸಮೇತ ಇವತ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟಿನ ಆಫೀಸರೇ ಅವರ ಆತ್ಮಕಥೆಯಲ್ಲಿ ಬರೆದಿದ್ದಾರೆ ಅವತ್ತು congress ಯಾವ ರೀತಿ ಕೈಜೋಡಿಸಿತ್ತು ಅನ್ನೋದನ್ನು. ಇದಕ್ಕಿಂತ ಹೆಚ್ಚು ಸಾಕ್ಷ್ಯ ಬೇಕೇನೋ? 75 ವರ್ಷದಲ್ಲಿ ನೀವು ಆಡಿದ ಆಟ ನಮಗೆ ಗೊತ್ತಿಲ್ವೇನೋ? ಕಾಶ್ಮೀರದಲ್ಲಿ ಏನು ಮಾಡಿದ್ರಿ? ಈಶಾನ್ಯ ರಾಜ್ಯಗಳಲ್ಲಿ ಏನು ಮಾಡಿದ್ರಿ? ದಾವೂದ್ ಇಬ್ರಾಹಿಂ ಒಟ್ಟಿಗೆ ಯಾವ ರೀತಿ ಸಂಬಂಧ ಇತ್ತು? ಇಡೀಯದಾಗಿ 90s ಪಂಡಿತರ ಮಾರಣ ಹೋಮ ನಡೆದಂಥ ಕ್ರೂರಿ ಭಯೋತ್ಪಾದಕ, ಪಾಕಿಸ್ತಾನದಲ್ಲಿ ಟ್ರೆಂಡ್ ಆಗಿ ಬಂದವನು, ಅವನಿಗೆ ಮನಮೋಹನ್ ಸಿಂಗ್ ಅವರ ಪ್ರಧಾನಿ ಸಂದರ್ಭದಲ್ಲಿ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತಿಸಿದ್ರಿ. ಏನು ಕಡಿಮೆ ಮಾಡಿದ್ದೀರಾ ನೀವು?
ಏನಂತ ಭಾವಿಸ್ತೀರಿ? ಎಷ್ಟು ಗೊತ್ತಿದೆ ಚರಿತ್ರೆ ನಿಮಗೆ ಮಂಕಳ ವೈದ್ಯರೇ? ಮಾತಾಡೋದಕ್ಕೆ ಒಂದು ನಾಲ್ಗೆಗೆ ಒಂದು ಮಿತಿ ಇರ್ಬೇಕ್ರಿ. ಇವತ್ತು ಅಜೀಂ ಚೀಮಾ ಅವರ ನಿಗೂಢ ಸಾವಾಗಿದೆ. ಭಾರತಕ್ಕೆ ಬೇಕಾದಂಥ ನಂಬರ್ 1 ಗ್ರೇಡಲ್ಲಿದ್ದಂಥ ಭಯೋತ್ಪಾದಕರ ಸಂಖ್ಯೆ 24 ಜನ ಇವತ್ತು ನಿಗೂಢವಾಗಿ ಪಾಕಿಸ್ತಾನದಲ್ಲಿ ಸತ್ತಿದ್ದಾರೆ. ಇದಕ್ಕೇನು ಹೇಳ್ತೀರಿ? ಪಾಕಿಸ್ತಾನದಲ್ಲಿ ನವಾಜ್ ಶರೀಫರ ಮಗಳು, ಪಂಜಾಬ್ ಪ್ರಾಂತ್ಯದ ಮುಖ್ಯಮಂತ್ರಿ, ಮೋದಿಯವರ ಮಾಡೆಲ್ ಇಟ್ಕೊಂಡು ನಾನು ನನ್ನ ಈ ಪ್ರದೇಶವನ್ನ, ಕ್ಷೇತ್ರವನ್ನ, ನನ್ನ ರಾಜ್ಯವನ್ನ ನಾನು ಅಭಿವೃದ್ಧಿ ಮಾಡ್ತೇನೆ ಅಂತ ಓತು ತಗೊಳ್ತಾರೆ. ಕಾರ್ಗಿಲ್ ಗಡಿಯನ್ನು ಓಪನ್ ಮಾಡಿ ನಾವು ಭಾರತಕ್ಕೆ ಸೇರಿಸ್ಕೊಳ್ತೇವೆ, ನಮಗೆ ಪಾಕಿಸ್ತಾನ ಬೇಡ, ನಮಗೆ modi ಬೇಕು ಅಂತ ಅಲ್ಲಿ ಆಕ್ಟಿವಿಸ್ಟ್ಗಳು ಹೋರಾಟ ಮಾಡ್ತಾರೆ. ಹಿತ್ತಲಗಿಡ ಮದ್ದಲ್ಲ ನಿಮಗೆ ಅಲ್ಲ? ಅಭಿವೃದ್ಧಿ ಏನು ಮಾಡಿದ್ದಾರೆ ಕಣ್ಬಿಟ್ಟು ನೋಡ್ರಿ, ಏನು ಅಭಿವೃದ್ಧಿ ಆಗಿದೆ ಅಂತ ಗೊತ್ತಾಗುತ್ತೆ ದೇಶದಲ್ಲಿ 10 ವರ್ಷದಲ್ಲಿ. ನೀವು 56 58 ವರ್ಷ ಆಳ್ದವ್ರು ನೀವೇನು ಕಡ್ದು ಉಳಿಸಿದ್ರೆ ಅಂತೂ ದೇಶಕ್ಕೆ ಗೊತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಭಾರತದ ಒಂದು ಹೆಮ್ಮೆ ಯಾವ ರೀತಿಯಲ್ಲಿ ತಲೆ ಎತ್ತಿ ನಮ್ಮ ಅನಿವಾಸಿ ಭಾರತೀಯರು ಬದುಕ್ತಾ ಇದ್ದಾರೆ ಅನ್ನೋದು ಗೊತ್ತು. ನೀವು ನಿಮ್ಮ ಕ್ಷೇತ್ರದಲ್ಲಿ ಏನು ಮಾಡ್ತಾ ಇದ್ದೀರಿ ಅಂತಲೂ ಗೊತ್ತು. ಹಕ್ಕೆ ಹುಳ್ಳಿ ಭಾಗವತಿಗೆ ಮಾಡಿಕೊಂಡು ಲೋಕಲ್ ರಾಜಕೀಯ ಮಾಡಿಕೊಂಡು ಹಣ ಮಾಡುವ ದಂಧೆಯಲ್ಲಿ ನೀವು ತೊಡಗಿದ್ದೀರಿ ಅಂತಲೂ ಗೊತ್ತು. ಏನು ಮಾತಾಡ್ತೀರಿ? BJPಯವರು ಬಾಂಬ್ ಸ್ಫೋಟಿಸಿದ್ದಾರೆ ಅಲ್ಲ? ಅಜಿಮ್ ಚೀಮಾ ಅವರ ನಿಗೂಢ ಸಾವಿಗೆ ಯಾರು ಕಾರಣ? congress ನವರು ಹೋಗಿ ಗುಂಡಾಕ್ ಬಂದ್ರ ಅಲ್ಲಿ? ಏನು ಪುಲ್ವಾಮಾ ದಾಳಿಯನ್ನು ಸ್ವತಃ ಪಾಕಿಸ್ತಾನ ಒಪ್ಕೊಂಡಿದೆ. ಚುನಾವಣೆ ಸಂದರ್ಭದಲ್ಲಿ ಪ್ರಕ್ಷುಬ್ಧತೆಯನ್ನು ಹುಟ್ಟುಹಾಕುವುದು ಭಯೋತ್ಪಾದಕರ 75 ವರ್ಷದ ನಿರಂತರವಾದಂಥ ಪ್ರಕ್ರಿಯೆ. ಅಷ್ಟು ಜ್ಞಾನ ಇಲ್ಲ ನಿಮಗೆ? ಸೈನಿಕರನ್ನ ಕೊಂದು ಅಧಿಕಾರಕ್ಕೆ ಬರುವಂಥ ದುಷ್ಟತನ ನಮ್ಮ ಈ ಸರ್ಕಾರದ್ದಲ್ಲ. 70ರ ದಶಕದಲ್ಲಿ ನಡೆದಂಥ ಮಹಾಯುದ್ಧ ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ನಡೆದಾಗ ಸಿಮ್ಲಾ ಒಪ್ಪಂದದಲ್ಲಿ ಏನು ಮಾಡಿದರು ಇಂದಿರಾ ಗಾಂಧಿ? 93,000 ಜನರನ್ನ, ಪಾಕಿಸ್ತಾನದ ಕೈದಿಗಳನ್ನ, ನಮ್ಮ ಸೇನೆ ಹಿಡಿದಿಟ್ಟುಕೊಂಡಂಥ ಕೈದಿಗಳನ್ನ ಏಕಕಾಲದಲ್ಲಿ ಬಿಟ್ಟರು. ಅದೇ 53 ಜನ ಭಾರತದ ಸೈನಿಕರು ಪಾಕಿಸ್ತಾನದಲ್ಲಿದ್ದರು ಸೆರೆಯಲ್ಲಿ, ಅವರನ್ನು ಬಿಡಿಸಿದ್ರೇನು? ಮರ್ತರಲ್ಲ ನೀವು? ಈ ರುಗ್ಣ ಬೀಭತ್ಸವಾದಂಥ ಚರಿತ್ರೆಯನ್ನು ದೇಶಕ್ಕೆ ಗೊತ್ತಿಲ್ಲ ಅಂತ ಭಾವಿಸಿದ್ರಿ? ಭಯೋತ್ಪಾದಕರೊಟ್ಟಿಗೆ ಸ್ನೇಹವನ್ನು ಮಾಡಿದ್ಯಾರು? ಪಾಕು. BJPಗೆ ಶತ್ರು ರಾಷ್ಟ್ರ ಇರಬಹುದು, ನಮಗೆ ನೆರೆ ರಾಷ್ಟ್ರ. ಯಾರು ಹೇಳಿದ್ದು? BK Hariprasad. ಯಾವ ಪಕ್ಷದವರು? congress ನವರು. ಏನು ಮಾತಾಡ್ತಾ ಇದ್ದೀರಿ ಮಂಕಳ ವೈದ್ಯರೇ? ಏನು ಗೊತ್ತಿದೆ ನಿಮಗೆ?
ಮಾತಾಡೋದಕ್ಕೊಂದು ಮಿತಿ ಇರಬೇಕು. ರಾಷ್ಟ್ರೀಯ ಪ್ರಶ್ನೆ, ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ, ಒಂದು ಬಾಂಬ್ ಸ್ಫೋಟ ಆಗಿದೆ, ಇಂಥ ಸಂದರ್ಭದಲ್ಲೂ ರಾಜಕೀಯ ಮಾಡ್ತೀರಾ? ಮತ್ತೆ BJP ಅವರಿಗೆ ರಾಜಕೀಯ ಮಾಡ್ತೀರಿ ಅಂತ ಹೇಳ್ತೀರಿ. ನೀವು ಮಾಡ್ತಾ ಇರೋದೇನು? ಇದನ್ನು ಕೂಡ ಮುಚ್ಚಾಕುವ ಕೆಲಸ ಮಾಡ್ತಿದ್ದೀರಿ. FSL ರಿಪೋರ್ಟನ್ನು ಇನ್ನೂ ಕೂಡ ಹೊರಗಡೆ ಬಿಟ್ಟಿಲ್ಲ ನೀವು. ಶಕ್ತಿ ಸೌಧದಲ್ಲಿ ಪಾಕಿಸ್ತಾನದ ಪರವಾಗಿ ಜಿಂದಾಬಾದ್ ಅಂತ ಹೇಳಿದ ಘಟನೆಯನ್ನು ಕೂಡ ಅಂಡಿನಡಿಗೆ ಹಾಕಿ ಕೂತ್ಕೊಳ್ತೀರಿ ರಾಜಕೀಯಕ್ಕಾಗಿ. ದುಷ್ಟ ಪರಂಪರೆ, ರಾಷ್ಟ್ರದ್ರೋಹದ ಪರಂಪರೆ, ನೀಚ ಪರಂಪರೆ, ದೇಶದ್ರೋಹದ ಪರಂಪರೆ, ದೇಶದ್ರೋಹಿಗಳೊಟ್ಟಿಗೆ ಕೈ ಜೋಡಿಸುವ ಪರಂಪರೆ. ಮಣಿಶಂಕರ್ ಅಯ್ಯರ್ ಅಂತವ್ರು ಏನು ಮಾಡಿದ್ರು ಅಂತ ಗೊತ್ತಾಗ್ಲಿಲ್ವ ನಮಗೆ? ಪಾಕಿಸ್ತಾನಕ್ಕೆ ಹೋಗಿ ಈ ದೇಶದ ಪ್ರಧಾನಿಯನ್ನ ಮುಗಿಸುವುದಕ್ಕೆ ನೀವು ಸಹಾಯ ಮಾಡಿ ಅಂತಾರೆ. ನಿಮ್ಮ ರಾಹುಲ್ ಗಾಂಧಿ ಹೋಗಿ ಚೈನಾದವರೊಟ್ಟಿಗೆ ಕೇಳ್ತಾರೆ, ಭಾರತವನ್ನು ಬಂದು ಸರಿಪಡಿಸಿ ಅಂತ. congress ಇನ ಚರಿತ್ರೆ ದೇಶಕ್ಕೆ ಚೆನ್ನಾಗಿ ಗೊತ್ತಿದೆ ಮಂಕಳ ವೈದ್ಯರೇ. ಮಾತಾಡುವಾಗ ನಾಲಿಗೆ ಮೇಲೆ ಹಿಡ್ತಾ ಇರಲಿ. ನಾಲಿಗೆ ನಿಮ್ಮ ಕಲ್ಚರನ್ನು ತೋರಿಸ್ತದೆ. ಮೊದಲು ನಿಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ, ನಿಮ್ಮ ಕ್ಷೇತ್ರವನ್ನು ಸರಿಯಾಗಿ ನೋಡ್ಕೊಳ್ಳಿ. ಇಡೀ ದೇಶದಲ್ಲಿ ಏನು ಅಭಿವೃದ್ಧಿ ಆಗಿದೆ, ಯಾವ ರೀತಿ ಆರ್ಥಿಕ ಅಭಿವೃದ್ಧಿ ಆಗಿದೆ, ನಿರುದ್ಯೋಗ ಯಾವ ರೀತಿಯಲ್ಲಿ ಕಡಿಮೆ ಆಗಿದೆ ಅನ್ನೋದನ್ನು ಅಂತಾರಾಷ್ಟ್ರೀಯ ಮಟ್ಟದ ಜಪಾನಿನ ವಿಶ್ವವಿದ್ಯಾನಿಲಯ, ಟೋಕಿಯೋದ ವಿಶ್ವವಿದ್ಯಾನಿಲಯ ಅಂಕಿಅಂಶವನ್ನು ಬಿಡುಗಡೆ ಮಾಡಿದೆ. ನಮ್ಮ ಇಡೀ GDP ಮತ್ತು ಆರ್ಥಿಕವಾದಂಥ ನಿರಂತರವಾದಂಥ ಒಂದು ಬೆಳವಣಿಗೆಯನ್ನು, ಆ ಸ್ಥಿರತೆಯನ್ನು ನೋಡಿ ನಿಬ್ಬೆರಗುಗೊಂಡಿದೆ ಇಡೀ ಪ್ರಪಂಚ. ಚೈನಾದಿಂದ ಹಿಡಿದು, ಅಮೆರಿಕದಿಂದ ಹಿಡಿದು, ರಷ್ಯಾದಿಂದ ಹಿಡಿದು ಜಪಾನ್ವರೆಗೆ ಪ್ರತಿಯೊಬ್ಬರು how it is possible ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಯಾಕೆ ಹೇಳಿ? ನಿಮಗೆ ಅಧಿಕಾರ ಬೇಕು. ಎಲ್ಲೋ ಒಂದು ಇಡೀ ದೇಶದಲ್ಲಿ ಒಂದು ಎರಡು ಮೂರು ಕಡೆ ಅಧಿಕಾರದಲ್ಲಿ ಕೂತಿದ್ದೀರಿ. congress ಇಗೆ ಇಡೀ ದೇಶಕ್ಕೆ congress ಇಗೆ ಕರ್ನಾಟಕ ATM. ಎಲ್ಲೆಲ್ಲಿ ಚುನಾವಣೆ ಆಗುತ್ತೋ, ಎಲ್ಲೆಲ್ಲಿ ಯಾರಾದರೂ ಏನಾದ್ರು ತೊಂದರೆ ಆದರೆ ಅಲ್ಲಿಂದ ಒಂದು ಬುಲಾವ್ ಬರುತ್ತೆ, ಆರ್ಡರ್ ಬರ್ತದೆ, ಇಲ್ಲಿ ನಮ್ಮ ತೆರಿಗೆ ಹಣ ಹೋಗ್ತಾ ಇರ್ತದೆ. ತೆಲಂಗಾಣಕ್ಕೆ ಇಡೀ ಸಂಪುಟ, ಇಡೀ ದಂಡು ನಮ್ಮ ದುಡ್ಡು. ಏನು ನಮ್ಗೆ ಗೊತ್ತಿಲ್ಲ ಅಂತ ಭಾವಿಸಿದ್ರಿ? BJPಯವರು ಬಾಂಬ್ ಹಾಕಿ ರಾಜಕೀಯ ಮಾಡ್ತಾರೆ ಅಂತ ಹೇಳುವ ಮೂಲಕ ನಿಮ್ಮ ಇಡೀ ರಾಜಕೀಯ ಜೀವನಕ್ಕೆ ನೀವು ಒಂದು ಕರಾಳವಾದಂಥ ದಿನವನ್ನು ಮತ್ತು ಕರಾಳವಾದಂಥ ಒಂದು ಚರಿತ್ರೆಯನ್ನು ಅಂಟಿಸ್ಕೊಂಡಿದ್ದೀರಿ ಮಂಕಳ ವೈದ್ಯರೇ, ನೆನಪಿಡಿ. ನಿಮ್ಮ ಈ ಅಪ್ರಬುದ್ಧತೆ ಹೇಳಿಕೆಗಳೆಲ್ಲ ನಿಮ್ಮನ್ನೇ ಕುಗ್ಗಿಸ್ತದೆ, ನಿಮ್ಮನ್ನೇ ಮುಗಿಸ್ತದೆ ಮತ್ತು ನೀವ್ಯಾರು ಅನ್ನೋದನ್ನು ತೋರಿಸ್ತದೆ ರಾಜ್ಯಕ್ಕೆ. ಮೊದಲು ನೀವೆಷ್ಟು ಪ್ರಾಮಾಣಿಕರು, ನಿಮ್ಮ ಕೆಲಸ ಎಷ್ಟು ನಿಮ್ಮ ಕ್ಷೇತ್ರದಲ್ಲಿ ಮಾಡಿದ್ದೀರಿ, ನೀವೆಷ್ಟು ಜನಾನುರಾಗಿಯಾಗಿ ಅಲ್ಲಿ ಬೆಳೀತಾ ಇದ್ದೀರಿ, ಜನಪರವಾಗಿ ಇದ್ದೀರಿ, ಜನಮುಖಿಯಾಗಿದ್ದೀರಿ, ಅಥವಾ ನಿಮ್ಮ ತಲೆಮಾರುಗಳಿಗೆ ಹಣವನ್ನು ಮಾಡುವುದಕ್ಕಾಗಿ ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದೀರಿ ಅನ್ನೋದನ್ನು ಮೊದಲು ನೀವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ಜನಕ್ಕೆ ಗೊತ್ತಿದೆ.
ಇಂಥ ಪ್ರಬುದ್ಧವಾದಂಥ ಹೇಳಿಕೆಗನ್ನು ಕೊಡಬೇಡಿ. ಸಮಾಜವನ್ನು, ಜನರನ್ನು ದಿಕ್ಕು ತಪ್ಪಿಸುವುದಲ್ಲ, ನೀವೇ ದಿಕ್ಕು ತಪ್ಪುತ್ತೀರಿ, ಒಂದು ದಿನ ಪಶ್ಚಾತ್ತಾಪ ಪಡ್ತೀರಿ. ಇಂಥ ಕೆಲಸದಲ್ಲಿ ರಾಜಕೀಯ ಮಾಡಬೇಡಿ. ಇದು ರಾಷ್ಟ್ರದ್ರೋಹದ ಮತ್ತು ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. congress ಇಗೆ ಎರಡೂ ಶಬ್ದಗಳ ಅರ್ಥ ಆಗೋದಿಲ್ಲ. ಯಾಕೆಂತಂದರೆ ಅವರಿಗೆ ರಾಷ್ಟ್ರೀಯತೆ ಅನ್ನೋದೇ ಅರ್ಥ ಆಗಿಲ್ಲ, ರಾಷ್ಟ್ರೀಯ ಅಖಂಡತೆ ಅನ್ನೋದೇ ಅರ್ಥ ಆಗಿಲ್ಲ, ರಾಷ್ಟ್ರೀಯ ಸಾರ್ವಭೌಮತೆ ಅನ್ನೋದೇ ಅರ್ಥ ಆಗಿಲ್ಲ. ಯಾಕೆಂದರೆ ಅವರಿಗೆ ಭಾರತ್ ಮಾತಾಕ್ಕೆ ಜೈ ಬರುವುದಿಲ್ಲ, ಪಾಕಿಸ್ತಾನಕ್ಕೆ ಜೈ ಬರ್ತದೆ ನಿಮ್ಮ ಬಾಯಲ್ಲಿ. ಹಾಗಾಗಿ ನೀವು ಯಾರು ಅಂತ ಗೊತ್ತಿದೆ. 24ಕ್ಕೆ ತಕ್ಕ ಶಾಸ್ತಿ ಆಗತ್ತೆ ನಿಮಗೆ, ತಕ್ಕ ಶಾಸ್ತಿ. ಅದಕ್ಕೆ ನೀವೇ ಕೋಲ್ ಕೊಟ್ಟು ಪೆಟ್ಟು ತಿಂತಾ ಇದ್ದೀರಿ. ಒಬ್ಬೊಬ್ಬರು ಒಂದೊಂದು ಅಸ್ತ್ರವನ್ನು BJPಗಲ್ಲ ಜನಕ್ಕೆ ಕೊಡ್ತಾ ಇದ್ದೀರಿ. ನೆನಪಿಡಿ. ನಮಸ್ತೆ.